ಕ್ಯಾಪ್ಸಿಕಮ್ ಇರ್ಬೋದು, ದೊಣ್ಣೆ ಮೆಣಸಲ್ಲಿ ಸುಮಾರು, ಯಾಕೆಂದ್ರೆ ನಾನು ಅನುಭವಿಸಿದ್ದು ಒಂದೇ ನೆಮಟೋಡು. ಫಸ್ಟ್ ನೆಮಟೋಡ್ ಬಂದು ಅದು ಗಿಡ ಹೋಗೋಕೆ ನಿಂತ್ಕೊಂಡ್ಮೇಲೆ ನನಗೆ ಪರಿಹಾರ ಇದೆ ಹುಡ್ಕೊಂಡೆ. ಇದೇ ತರ ಸುಮಾರು ನೂರಾರು ರೈತರುಗಳಿದ್ದಾರೆ, ಅದ್ರ ಮೇಲೆ ಫೋಕಸ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಕರ್ನಾಟಕದಿಂದ ವಿವಿಧ ಭಾಗದಿಂದ ಒಂದು ಹೊಸೂರಿಂದ ಇಡ್ಬೋದು, ಮೈಸೂರಿಂದ ಇಡ್ಬೋದು, ಈ ಹೊಳೆನರಸೀಪುರ, ಈ ಕಡೆ ಎಚ್ ಕ್ರಾಸು, ಬಾಗೇಪಲ್ಲಿ, ಈ ಭಾಗದಿಂದ ಎಲ್ಲಾ ಕಡೆಯಿಂದ ರೈತರು ಬಂದು ತಗೊಂಡೋಗಿದ್ದಾರೆ. ಮುಂಗಡ ಹಣ ಇಸ್ಕೊಂಡೇನೆ ನಾವು ಅದ್ರ ತಕ್ಕನಾಗೆ ನಾವು ಪ್ರಿಪರೇಷನ್ ಮಾಡಿ ರೈತರಿಗೆ ಒಂದು ವಾರ ಮುಂಚೆನೆ ಫೋನ್ ಮಾಡ್ತೀವಿ. ನೀವು ಭೂಮಿ ಸಿದ್ಧತೆ ಮಾಡ್ಕೊಂಡಿಲ್ಲ ಅಂದ್ರೆ ನೀವು ಮಾಡ್ಕೊಳ್ಳಿ, ಒಂದು ವಾರಕ್ಕೆ ನಿಮಗೆ ಗಿಡ ದೊರಕ್ತಿದೆ ಅಂತ ಮೊದಲೇ ಅವ್ರಿಗೆ ಹೇಳ್ಬಿಟ್ಟು ಮೂಲ ಸಿದ್ಧತೆ ಮಾಡಿಸ್ಬಿಟ್ಟು ನಾವು ಪ್ಲಾಟಿಂಗ್ ಮಾಡಿಸ್ತಾ ಇದ್ದೀವಿ. ಮಿನಿಮಮ್ 100 ಮೇಲೆ ಇರಬೇಕು. 100 ಗಿಡದ ಒಳಗಡೆ ಏನು ನಾವು ಕೊಡ್ತಾ ಇಲ್ಲ, 100 ಗಿಡದ ಮೇಲೆ ನಾವು ಆರ್ಡರ್ ಮಾಡ್ತೀವಿ. ನೀವು ಎಷ್ಟು ಕೊಟ್ಟರೆ ಅಷ್ಟು ಆರ್ಡರ್ ತಗೊಳ್ತೀವಿ. ಒಬ್ಬೊಬ್ಬರು ರೈತರು ದೂರದಿಂದ ಬರ್ತಾರೆ, ಅವರು 5:30ಗೆ ಬಂದು 6 ಗಂಟೆಗೆ ಬಂದು ಫೋನ್ ಮಾಡ್ಬಿಟ್ಟು ನಮಗೆ ದೂರ ಹೋಗ್ಲಿಕ್ಕಾಗಲ್ಲ, ಅಷ್ಟಲ್ಲಿ ನಾವು ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗ್ತೀವಿ ಅಂತ ಬರ್ತಾರೆ. ಅವಾಗ ಲೈಟ್ ಹಾಕೊಂಡು ಅವತ್ತು ಸಹ ಸರ್ವಿಸ್ ಕೊಡ್ತೀವಿ ನಾವು. 5:30 6 ಗಂಟೆ ಎನಿ ಟೈಮ್ 24x7 ಅನ್ನೋ ಥರ ನಾವು ಸೇವೆ ಕೊಡಲಿಕ್ಕೆ ನಿರ್ಧಾರ ಮಾಡಿದ್ವಿ.
ಕೋಕೋಪೀಟ್ ಎಲ್ಲ ಬಳಸ್ತೀರಲ್ಲ, ಆ ಕೋಕೋಪೀಟ್ ಕ್ವಾಲಿಟಿ ಹೆಂಗ್ ಮೇಂಟೈನ್ ಮಾಡ್ತೀರಾ?
ಹೌದು.
ಅಂದ್ರೆ ಸ್ಟೆರಿಲೈಸ್ ಮಾಡೋದಿರ್ಬೋದು.
ಹೌದೌದು, ಫಿಸರ್ಮೇಟ್ ಇರ್ಬೋದು, ಮತ್ತೆ ಫೈಟಪ್ ತರ, ಮತ್ತೆ ವಿಲ್ಟ್ಗಳು ಸುಮಾರು ತರ ಇದಾವೆ. ಅದರಲ್ಲಿ ಒಂದೊಂದು ಭೂಮಿಲೇ ಒಂದೊಂದು ತರ ಚಾನ್ಸ್ ಇರ್ತದೆ. ಇದಕ್ಕೆಲ್ಲ ಪರಿಹಾರವಾಗಿ ಇದು ರೈತರಿಗೆ ತುಂಬಾ ಅನುಕೂಲ ಆಗಿದೆ. ಒಂದು ವರ್ಷ ಒಂದೂವರೆ ವರ್ಷ ಈ ರೀತಿಯಾಗಿ ಕಟಾವು ಮಾಡಿದ್ದಾರೆ. ತೊಟ್ಟ ಇರ್ಬೋದು, ಮತ್ತೆ ಕಾಯಿಯ ಬಣ್ಣ, ಆ ಮೂಲ ವೆರೈಟಿ ಏನು ಗುಣಧರ್ಮ ಇರ್ತದೆ ಅದು ಎದ್ದು ಕಾಣ್ತಾ ಇರ್ತದೆ, ಅದರಿಂದ ತಿಳಿಬಹುದು.
ದಪ್ಪ ಇರ್ತದ?
ದಪ್ಪ ಬರ್ತದೆ. ಅದು ದಪ್ಪ ಇದ್ರೆ ಮಾರ್ಕೆಟ್ ಅಲ್ಲಿ ಅಂತ ಕೇಳಲ್ಲ ಅಷ್ಟೇ. ಬಟ್ ದಪ್ಪ ಇದ್ರೂ ಕೂಡ ಗ್ರಾಫ್ಟಿಂಗ್ ಬಂದ್ಮೇಲೆ ಬಲ್ತಿರಲ್ಲ. ಇಲ್ಲಿ ನೀವು ನೋಡ್ಬೋದು, ಶೆಡ್ ನೆಟ್ ಏನೂ ಹಾಕಿಲ್ಲ, ಇಲ್ಲಿ ಖಾಲಿ ಇದೆ. ಟೆಂಪರೇಚರ್ ಇದ್ರ ಮೇಲೆ ಬಿಸಿಲು ನೇರವಾಗಿ ಬೀಳೋದ್ರಿಂದ ಇದು ಗಟ್ಟಿಮುಟ್ಟಾಗಿ ಸದೃಢಗೊಳ್ತದೆ. ಅದು ಆ ಭೂಮಿಯ ಗುಣಧರ್ಮದ ಮೇಲೆ ಹೋಗ್ತದೆ. ಒಂದೊಂದು ಭೂಮಿಲಿ ಯಥೇಚ್ಛವಾಗಿ ಫಸ್ಟ್ ಕೊಯ್ಲು ಬರ್ತದೆ, ಒಂದೊಂದು ಆಮೇಲೆ ಬರ್ತದೆ. ಅದು ಅವ್ರ ಪೂರ್ವ ಸಿದ್ಧತೆ ಭೂಮಿಲಿ ಹೇಗ್ ಮಾಡಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಸರ್, ಒಂದೂವರೆ ವರ್ಷದಲ್ಲಿ ಸುಮಾರು ವಾರಕ್ಕೆ ಒಂದು ಕೊಯ್ಲು ಅನ್ನೋ ತರ ಲೆಕ್ಕ ತಗೊಳ್ಬೋದು ನಾವು. ಒಂದು ವಾರಕ್ಕೆ ಒಂದು ಕೊಯ್ಲು ತರ ಲೆಕ್ಕ ತಗೊಂಡು ಸುಮಾರು ಬರ್ತದೆ. ಒಂದು ವರ್ಷ ಮಾಡಿದರೆ ಒಂದು ವರ್ಷ, 2 ವರ್ಷದವರೆಗೂ ಗಿಡ ಮಾಡಿರೋರು ಇದ್ದಾರೆ. ನಾನೇ ವೀಕ್ಷಣೆ ಮಾಡಿದ್ದೀನಿ. ಬೇಕಾದ್ರೆ ಅವರು ದೂರವಾಣಿ ಸಂಖ್ಯೆನೂ ಸಹ ನಾನು ಕೊಡ್ಲಿಕ್ಕೆ ರೆಡಿ. ಬೇಕಾದ್ರೆ ರೈತರ ಹತ್ರನೇ ವಿಚಾರಣೆ ಮಾಡ್ಕೊಬೋದು.
ಈಗ ಮಾಮೂಲಿ ಬದನೆಕಾಯಿ ಇರ್ಬೋದು, ಆಮೇಲೆ ಗ್ರಾಫ್ಟ್ ಮಾಡಿ ನೀವು ತಯಾರು ಮಾಡಿರೋಂಥ ಗಿಡಗಳಿಂದ ಬಂದಿರೋಂಥ ಬದನೆಕಾಯಿ ಇರ್ಬೋದು, ವ್ಯತ್ಯಾಸ ಹೆಂಗೆ ಗೊತ್ತಾಗುತ್ತೆ ನಿಮ್ಮ ಮಾರ್ಕೆಟಲ್ಲಿ?
ಆ ಮಾರ್ಕೆಟಲ್ಲಿ ನಿಮಗೆ ಕಲರ್ ತುಂಬ ಅಟ್ರಾಕ್ಟಿವ್ ಆಗಿರ್ತದೆ. ಇದು ಈ ಬದನೆಕಾಯಿ ನೀವು ನೋಡ್ತಿದ್ದಂಗೆ ಆಮೇಲೆ ಪಲ್ಪು ಬೀಜ ಬರ್ತದಲ್ಲ, ಬೀಜ ತುಂಬ ದಪ್ಪ ಆದರೂ ಸಹ ಬಲ್ತಿರಲ್ಲ ಅದು, ಆ ಥರ ಸಿಂಪ್ಟಮ್ಸ್ ಇರ್ತದೆ ಅದರಲ್ಲಿ. ಮತ್ತು ಕಲರಲ್ಲಿ ತೊಟ್ಟ ಇರ್ಬೋದು, ಮತ್ತು ಕಾಯಿಯ ಬಣ್ಣ, ಆ ಮೂಲ ವೆರೈಟಿ ಏನು ಗುಣಧರ್ಮ ಇರ್ತದೆ ಅದು ಎದ್ದು ಕಾಣ್ತಾ ಇರುತ್ತೆ, ಅದರಿಂದ ತಿಳಿಬೋದು.
ಓಕೆ, ದಪ್ಪನೂ ಇರ್ತದಾ?
ದಪ್ಪ ಬರ್ತದೆ, ಆದರೆ ದಪ್ಪಕ್ಕೆ ಇದ್ದರೆ ಮಾರ್ಕೆಟಲ್ಲಿ ಓಡಲ್ಲ ಅಂತ ಕೀಳಲ್ಲ ಅಷ್ಟೇ. ಬಟ್ ದಪ್ಪ ಇದ್ದರೂ ಕೂಡ ಗ್ರಾಫ್ಟಿಂಗ್ ಬದನೆಯಲ್ಲಿ ಬಲ್ತಿರಲ್ಲ ಅದು.
ಹ್ಞೂ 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 ಹಾಂ ಸರ್, ಈಗ ನೀವು ಇಟ್ಕೊಂಡಿರಲ್ಲ ಕೈಯಲ್ಲಿ ಈ ಬದನೆ ಗಿಡ ಈಗ ನಾಟಿ ಮಾಡೋಕ್ಕೆ ತಯಾರಿದೆಯಾ ಅಥವಾ ಅಂದರೆ ಎಷ್ಟು ದಿನದ ಇದು?
ದಪ್ಪ ಆದರೂ ಸಹ ಎಳೆದಾಗೇ ಇರುತ್ತೆ ಅದು. ಹಾಂ ಸರ್. ತಯಾರಿದೆ ಸರ್, ಸದೃಢವಾಗಿದೆ. ಇದು ಬಂದು ಒಂದು ತಿಂಗಳಾಗಿದೆ, ಒಂದು ತಿಂಗಳ ಮೇಲೆ 10 ದಿನ ಆಗಿದೆ ಇದಕ್ಕೆ. ಇನ್ನು ರೈತರಿಗೆ ಇನ್ನೊಂದು 3-4 ದಿನದಲ್ಲಿ ಹೊರಗಡೆ ತಗೊಂಡೋಗೋರಿದ್ದಾರೆ.
ಓಕೆ, ಅಂದರೆ ಇವಾಗಲೂ ನಾಟಿ ಮಾಡ್ಬೋದು ಬೇಕಾದ್ರೆ?
ಹಾಂ, ನಾಟಿ ಮಾಡ್ಬೋದು ಸರ್, ಹಾರ್ಡಿಂಗ್ ಆಗಿದೆ.
ಹಾರ್ಡನಿಂಗ್ ಆಗಿದೆ ಇದು. ಈಗ ನೀವು ಗ್ರಾಫ್ಟಿಂಗ್ ಮಾಡ್ತೀರಾ? ಗ್ರಾಫ್ಟಿಂಗ್ ಮಾಡಿದ್ದಾದಮೇಲೆ ಹಾರ್ಡನಿಂಗ್ ಎಷ್ಟು ದಿನ ಮಾಡ್ತೀರಾ?
ಸರ್, ಹಾರ್ಡಿಂಗ್ 10 ದಿನ ತಗೊಳ್ತದೆ.
ಓಕೆ,
ಹಾರ್ಡಿಂಗ್ ಅಂದರೆ ಗ್ರಾಫ್ಟಿಂಗ್ ಮಾಡಿದ ಮೇಲೆ 10 ದಿನ ಲ್ಯಾಬ್ಗೆ ಹೋಗ್ತದೆ. ಲ್ಯಾಬಲ್ಲಿ ಅದಕ್ಕೆ ಪೂರಕ ವಾತಾವರಣ ಕೊಟ್ಟ ನಂತರ ನಾವು ಬಿಸಿಲಲ್ಲೇ 10 ದಿನ ಇಟ್ಟು ಇಲ್ಲಿ ನೀವು ನೋಡ್ಬೋದು, ಶೆಡ್ ನೈಟ್ ಏನೂ ಹಾಕಿಲ್ಲ ಇಲ್ಲಿ, ಖಾಲಿ ಇದೆ. ಟೆಂಪ್ರೇಚರ್ ಇದ್ರ ಮೇಲೆ ಬಿಸಿಲು ನೇರವಾಗಿ ಬೀಳೋದ್ರಿಂದ ಇದು ಗಟ್ಟಿಮುಟ್ಟಾಗಿ ಸದೃಢಗೊಳ್ತದೆ. ನಮಗೆ ಗೊತ್ತಾಗ್ತದೆ ಇದು ರೈತರಿಗೆ ಸೂಕ್ತ ಅಥವಾ ಮೋಡ ಬಂದು ಏನಾದರೂ ಅದು ಹಾರ್ಡ್ನಿಂಗ್ ಆಗಿಲ್ಲ ಅಂದರೆ ಇನ್ನೂ 2 ದಿನ ರೈತರಿಗೆ ಹೇಳ್ತೀವಿ, ಇನ್ನೂ 2 ದಿನ ಹಾರ್ಡ್ನಿಂಗ್ ಆಗಿಲ್ಲ, ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ನಂತರ ಕೊಡ್ತೀವಿ.
ಆಮೇಲೆ ನೀವು ಕೋಕೋಪಿಟೆಲ್ಲ ಬಳಸ್ತೀರಲ್ಲ, ಆ ಕೋಕೋಪಿಟ್ಟು ಕ್ವಾಲಿಟಿ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಹೌದು
ಅಂದರೆ ಸ್ಟೆರ್ಲೈಸ್ ಮಾಡಿರ್ಬೋದು.
ಹೌದೌದು. ಕೋಕೋಪಿಟ್ಟು ನಾವು ತರಿಸ್ಬೇಕಾದ್ರೆ ಸ್ಟರ್ಲೈಸ್ ಆಗಿರುತ್ತದೆ, ಆ ಥರ ಕೋಕೋಪಿಟ್ನೇ ತರಿಸಿರ್ತೀವಿ. ಹಾಗೂ ಅದು ನೆಡಬೇಕಾದ್ರೂ ಅಷ್ಟೇ ಉತ್ತಮ ಗುಣಮಟ್ಟದ ಕೋಕೋಪಿಟ್ ಇರ್ಬೋದು ಮತ್ತು ಟ್ರೇಗಳಿರ್ಬೋದು, ಶುದ್ಧತೆ ಮಾಡಿಕೊಂಡು ಹೊಸ ಟ್ರೇಗಳನ್ನೇ ಬಳಸ್ತೀವಿ ನಾವು, ಹಳೆ ಟ್ರೇ ಬಳಸಿರೋಲ್ಲ.
ಓಕೆ
ಹಾಗಾಗಿ ಯಾವುದೇ ರೋಗಗಳು ಅಟ್ಯಾಕ್ ಆಗಲ್ಲ ಅಂತ ನಾವು ಹೇಳ್ತೀವಿ. ಅಂದರೆ ಭೂಮಿಯಿಂದ ಬರೋ ರೋಗಗಳು ಯಾವುದೂ ಇದಕ್ಕೆ ಬರೋಲ್ಲ.
ಓಕೆ, ಅಂದರೆ ಭೂಮಿಯಿಂದ ಈಗ ಬದನೆಗೆ ಯಾವ ರೋಗಗಳು ನೀವು ನೋಡ್ತಾ ಇದ್ದೀರಾ ಫೀಲ್ಡಲ್ಲಿ?
ಸರ್, ಫಿಸಾರಮ್ ವಿಲ್ಟ್ ಇರ್ಬೋದು, ಮತ್ತು ಫೈಟಪ್ತರ, ಮತ್ತು ವಿಲ್ಟ್ಗಳು ಸುಮಾರು ಥರ ಇದ್ದಾವೆ. ಅದರಲ್ಲಿ ಒಂದೊಂದು ಭೂಮಿಲೇ ಒಂದೊಂದು ಥರ ಚಾನ್ಸ್ ಇರ್ತದೆ. ಇದಕ್ಕೆಲ್ಲ ಪರಿಹಾರವಾಗಿ ಇದು ರೈತರಿಗೆ ತುಂಬ ಅನುಕೂಲ ಆಗಿದೆ. ಒಂದು ವರ್ಷ, 1.5 ವರ್ಷ ಈ ರೀತಿಯಾಗಿ ಕಟಾವು ಮಾಡಿದ್ದಾರೆ. ಒಂದು ಗಿಡಕ್ಕೆ 40 kgಯಿಂದ ಹಿಡಿದು 100 kgವರೆಗೂ ಕಿತ್ತಿರೋರು ಇದ್ದಾರೆ.
ಅಂದರೆ ಒಂದು ಸರಿಗೆ ಕಟಾವು ಮಾಡಿದಾಗ ಎಷ್ಟು kg ಬದನೆಕಾಯಿ ಸಿಗ್ಬೋದು?
ಸರ್, ಅದು ಹೇಳಕ್ಕೆ ಬರಲ್ಲ, ಅದು ಆ ಭೂಮಿಯ ಗುಣಧರ್ಮದ ಮೇಲೆ ಹೋಗ್ತದೆ.
ಓಕೆ
ಒಂದೊಂದು ಭೂಮಿಲಿ ಯಥೇಚ್ಛವಾಗಿ ಫಸ್ಟು ಕೊಯ್ಲು ಬರ್ತದೆ, ಒಂದೊಂದು ಆಮೇಲೆ ಬರ್ತದೆ. ಅದು ಅವ್ರ ಪೂರ್ವ ಸಿದ್ಧತೆ ಭೂಮಿಲಿ ಹೇಗೆ ಮಾಡಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಓಕೆ, ಈಗ ಇನ್ನೊಂದು, ಎಷ್ಟು ಕೊಯ್ಲು ಮ್ಯಾಕ್ಸಿಮಮ್ ಮಾಡ್ಬೋದು ಗ್ರಾಫ್ಟೆಡಲ್ಲಿ?
ಸರ್, 1.5 ವರ್ಷದಲ್ಲಿ ಸುಮಾರು ವಾರಕ್ಕೆ ಒಂದು ಕುಯ್ಲು ಅನ್ನೋ ಥರ ಲೆಕ್ಕ ತೊಗೊಳ್ಬೋದು ನಾವು. ಒಂದು ವಾರಕ್ಕೆ ಒಂದು ಕುಯ್ಲು ಥರ ಲೆಕ್ಕ ತಗೊಂಡು ಸುಮಾರು ಬರ್ತದೆ. ಒಂದು ವರ್ಷ ಮಾಡಿದ್ದಾರೆ, 1.5 ವರ್ಷ, 2 ವರ್ಷದವರೆಗೂ ಗಿಡ ಮಾಡಿರೋರು ಇದ್ದಾರೆ. ನಾನೇ ವೀಕ್ಷಣೆ ಮಾಡಿದ್ದೀನಿ. ಬೇಕಾದರೆ ಅವರು ದೂರವಾಣಿ ಸಂಖ್ಯೆನೂ ಸಹ ನಾನು ಕೊಡ್ಲಿಕ್ಕೆ ರೆಡಿ. ಬೇಕಾದರೆ ರೈತರ ಹತ್ರನೇ ನೀವು ವಿಚಾರಣೆ ಮಾಡ್ಕೊಬೋದು.
ಓಕೆ ಸರ್, ಆಮೇಲೆ ನಿಮ್ಮ ನರ್ಸರಿಯಲ್ಲಿ ಗ್ರಾಫ್ಟೆಡ್ ಬದನೆಕಾಯಿ ಸಸಿಗಳು ಎಷ್ಟು ಮೂವ್ಮೆಂಟ್ ಇದೆ ಈಗ ವಾರದಲ್ಲಿರ್ಬೋದು, ತಿಂಗಳಲ್ಲಿರ್ಬೋದು?
ಸರ್, ಈಗ ಒಂದು ತಿಂಗಳಿಗೆ ಒಂದು 15,000ರಿಂದ 20,000 ತನಕ ಹೋಗ್ತಾ ಇದೆ. ಈ ರೀತಿಯಾಗಿ ಅಂದರೆ ಸೀಸನ್ ಮೇಲೂ ಡಿಪೆಂಡ್ ಆಗ್ತದೆ. ಒಂದೊಂದು ಸೀಸನಲ್ಲಿ ತುಂಬ ಬಿಸಿಲು ಅಂತ ರೈತರು ಹಾಕದೇ ಇರ್ಬೋದು, ಅಥವಾ ಒಂದೊಂದು ಸರಿ ಕೆಲವು ರೈತರ ಆಯ್ಕೆ ಏನಿರ್ತದೆ, ವರ್ಷ ಪೂರ್ತಿ ಬರೋದ್ರಿಂದ ಯಾವಾಗ ಹಾಕಿದ್ರು ಇದನ್ನು ಬೆಳಿಬೋದು ಅಂತ ಸ್ವಲ್ಪ ಜನ ಆರ್ಡರ್ ಕೊಡ್ತಾರೆ. ಅದು ರೈತರ ಮನೋಭಾವದ ಮೇಲೆ ಹೋಗ್ತದೆ.
ಆಮೇಲೆ ಈಗ ನಿಮಗೆ ಸಸಿಗಳಿಗೆ ಡಿಮ್ಯಾಂಡು ಕರ್ನಾಟಕದಲ್ಲಿ, ಆಂಧ್ರದಲ್ಲಿ, ತಮಿಳುನಾಡಿಂದ ಏನಾದರೂ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾ ಇದೆಯಾ?
ಇಲ್ಲ, ಹೊಸೂರಿಂದ ಬಂದಿದ್ದಾರೆ, ಆಂಧ್ರದಿಂದ ಬಂದಿಲ್ಲ. ಆಂಧ್ರದಲ್ಲಿ ಅಲ್ಲೇ ಕೇಂದ್ರ ಇರೋದ್ರಿಂದ ಸ್ವಲ್ಪ ಅವ್ರಿಗೆ ಹತ್ರವಾದ ಜಾಗ ಹುಡುಕೊಂಡಿರ್ಬೋದು. ಕರ್ನಾಟಕದಿಂದ ವಿವಿಧ ಭಾಗದಿಂದ ಒಂದು ಹೊಸೂರಿಂದ ಇಡ್ಬೋದು, ಮೈಸೂರಿಂದ ಇಡ್ಬೋದು, ಈ ಹೊಳೆನರಸೀಪುರ, ಈ ಕಡೆ ಎಚ್ ಕ್ರಾಸು, ಬಾಗೇಪಲ್ಲಿ, ಈ ಭಾಗದಿಂದ ಎಲ್ಲ ಕಡೆಯಿಂದ ರೈತರು ಬಂದು ತಗೊಂಡೋಗಿದ್ದಾರೆ.
ಅಂದರೆ ಟ್ರಾನ್ಸ್ಪೋರ್ಟೇಷನ್ ಅವ್ರದ್ದೇನಾ?
ಇಲ್ಲ, ಟ್ರಾನ್ಸ್ಪೋರ್ಟೇಷನ್ನು ಅವ್ರದ್ದಾಗಲ್ಲ. ಅಂದರೆ ಡಿಪೆಂಡಬಲ್, ಎಷ್ಟು ದೂರ ಕ್ರಮಿಸ್ಬೇಕಾಗ್ತದೆ ಅದ್ರ ಮೇಲೆ ನಿಗದಿ ಮಾಡಿ ಕಳಿಸ್ತೀವಿ. ನಾವು ಸೇಫ್ಟಿಯಾಗಿ ಕಳಿಸೋವಂಥ ವ್ಯವಸ್ಥೆ ಮಾಡ್ಕೊಳ್ತೀವಿ. ಅಂದರೆ ಒಂದು ಗಿಡ ಒಂದು ಗಿಡ ತಾಕ್ದಾಗೆ ಸ್ಟ್ಯಾಂಡ್ಗಳು ಮಾಡಿಸಿ ಅವ್ರಿಗೆ ರೈತರಿಗೆ ತಲುಪಿಸುವಂಥ ಕೆಲಸ ಮಾಡ್ತೀವಿ.
ಈಗ ಟ್ರಾನ್ಸ್ಪೋರ್ಟೇಷನ್ ಬೇಕು ಅಂತ ನಾನು ಕೇಳ್ತೀನಿ, ಎಷ್ಟು ಗಿಡ ಮಿನಿಮಮ್ ನಾನು ಆರ್ಡರ್ ಮಾಡಬೇಕು ನಿಮ್ಮ ಹತ್ರ?
ಹೌದು, ಮಿನಿಮಮ್ 100 ಮೇಲೆ ಇರಬೇಕು. 100 ಗಿಡದ ಒಳಗಡೆ ಏನು ನಾವು ಕೊಡ್ತಾ ಇಲ್ಲ, 100 ಗಿಡದ ಮೇಲೆ ನಾವು ಆರ್ಡ್ರ್ ಮಾಡಿಸ್ತೀವಿ. ನೀವು ಎಷ್ಟು ಕೊಟ್ಟರೆ ಅಷ್ಟು ಆರ್ಡರ್ ತಗೊಳ್ತೀವಿ.
ಒಂದು
ಅಂದರೆ ಮೂಲ ಸಿದ್ಧತೆಯಾಗಿ ನಾವು ಏನು ನಿಗದಿತ ಬೆಲೆ ಇರ್ತದೆ ಅದ್ರ ಮೇಲೆ 40% ಅಡ್ವಾನ್ಸ್ ಕೊಡಬೇಕಾಗ್ತದೆ. ಯಾಕೆಂದರೆ ಇದು ಶ್ರಮ ತುಂಬ ಇರೋದ್ರಿಂದ, ಈ ಗ್ರಾಫ್ಟಿಂಗ್ ಮಾಡೋದು ಕೆಲಸ ಎಲ್ಲ ಲೇಟ್ ಆಗಿರೋದ್ರಿಂದ ಇದು ಶ್ರಮ ವೇಸ್ಟ್ ಆಗ್ತದೆ. ಆದ್ದರಿಂದ ಮುಂಗಡ ಹಣ ಇಸ್ಕೊಂಡೇ ನಾವು ಅದ್ರ ತಕ್ಕನಾಗೆ ನಾವು ಪ್ರಿಪ್ರೇಷನ್ ಮಾಡಿ ರೈತರಿಗೆ ಒಂದು ವಾರ ಮುಂಚೆನೇ ಫೋನ್ ಮಾಡ್ತೀವಿ. ನೀವು ಭೂಮಿ ಸಿದ್ಧತೆ ಮಾಡ್ಕೊಂಡಿಲ್ಲ ಅಂದರೆ ನೀವು ಮಾಡ್ಕೊಳ್ಳಿ, ಇನ್ನೊಂದು ವಾರಕ್ಕೆ ನಿಮಗೆ ಗಿಡ ದೊರಕ್ತಿದೆ ಅಂತ ಮೊದಲೇ ಅವ್ರಿಗೆ ಹೇಳ್ಬಿಟ್ಟು ಮೂಲ ಸಿದ್ಧತೆ ಮಾಡಿಸ್ಬಿಟ್ಟು ನಾವು ಪ್ಲಾಂಟಿಂಗ್ ಮಾಡಿಸ್ತಾ ಇದ್ದೀವಿ.
ಸರ್, ಈಗ ಈ ಗ್ರಾಫ್ಟೆಡ್ ನೀವು ನರ್ಸರಿ ಮಾಡಿದ್ರಲ್ವಾ ಈ ಬದನೆ ಸಸಿಗಳದ್ದು, ಇದಕ್ಕೆ ನೀವು ಲೈಕ್ ಸ್ಪ್ರೇಯಿಂಗು ಅಥವಾ ಹಾರ್ಮೋನ್ಸು ಆ ಥರದ್ದು ಏನಾದರೂ ಕಂಟ್ರೋಲ್ ಮಾಡೋದು?
ಇಲ್ಲ, ಹಾರ್ಮೋನ್ಸು ಏನು ಕೊಡೋ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಇದು ಕಾಡು ಗಿಡ ಆಗಿರೋದ್ರಿಂದ ಅದು ಫೀಡಿಂಗು ಚೆನ್ನಾಗಿ ಎತ್ಕೊಡ್ತಲೇ ಇರ್ತದೆ. ಹಾಗಾಗಿ ಇದಕ್ಕೆ ಪೆಸ್ಟ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ. ಏನಾದರೂ ಥ್ರಿಪ್ಸ್ ಇರ್ಬೋದು, ಮೈಟ್ಸ್ ಇರ್ಬೋದು, ಇದೇನಾದರೂ ಬರ್ತಾಯಿದ್ರೆ ಅದನ್ನು ನಾವು ಬಂದಿದೆಯಾ ಹಿಂಗೆ ನೋಡಿಕೊಂಡು ಅದನ್ನು ಹತೋಟಿ ಮಾಡ್ತೀವಿ.
ಓಕೆ ಸರ್, ಈಗ ನಿಮ್ಮ ನರ್ಸರಿಗೆ ಬರಬೇಕಾದ್ರೆ ಯಾವ ರೀತಿ ಬರಬೇಕು ನಾವು?
ರೂಟು?
ಸರ್, ಬರಬೇಕಾದ್ರೆ ಏನಿಲ್ಲ, ಚಪ್ಪಲಿಗಳೇನ ಹೊರಗಡೆಯಿಂದ ಬಂದರೆ ಸ್ವಲ್ಪ ಹೊರಗಡೆ ಬಿಡಿಸ್ತೀವಿ. ಹೊರಗಡೆ ಬಿಡಿಸ್ಬಿಟ್ಟು ಸರ್ ನೀವು ಚಪ್ಪಲಿ ಅಲ್ಲೇ ಬಿಟ್ಬಿಟ್ಟು ಒಳಗೆ ಬನ್ನಿ ಅಂತಾರೆ. ಯಾಕೆಂದರೆ ಎಲ್ಲ ಓಡಾಡಿರೋದು ಚಪ್ಪಲಿ ಮೂಲಕ ಅಲ್ಲೇ ಇರ್ತದೆ, ಹಾಗಾಗಿ ಒಳಗಡೆ ಓಡಾಡ್ಬೋದು ಆ ರೀತಿ.
ಓಕೆ.
ಅಂದರೆ ಮೂಲ ಲ್ಯಾಬ್ಗೇನು ಬಿಟ್ಕೊಳ್ಳಲ್ಲ, ಲ್ಯಾಬಲ್ಲಿ ಕಂಟಾಮಿನೇಟೆಡ್ ಆಗ್ತದೆ ಅಂತ ಬಿಟ್ಕೊಳ್ಳಲ್ಲ. ಬೇರೆ ಈ ಜಾಗದಲ್ಲೆಲ್ಲ ನೋಡ್ಬೋದು.
ಓ, ನೀವು ಲ್ಯಾಬ್ ಮಾಡ್ಕೊಂಡಿದ್ದೀರಾ ಇಲ್ಲೇ?
ಹೌದೌದು, ಲ್ಯಾಬ್ ಇದೆ, ಹೊರಗಡೆ ಇದೆ.
ಓಕೆ ಓಕೆ
ಇಲ್ಲಿ ಲ್ಯಾಬ್ ಇಲ್ಲ, ಇಲ್ಲಿ ಓನ್ಲಿ ಗ್ರಾಫ್ಟಿಂಗ್ ಮಾತ್ರ ಮಾಡ್ತೀವಿ.
ಓಕೆ. ಸರ್, ಲ್ಯಾಬ್ಗೆ ಯಾರನ್ನೂ ನೀವು ಇದು ಮಾಡಲ್ಲ, ಬರೀ ಅಲ್ಲಿ ಗ್ರಾಫ್ಟಿಂಗ್ ಮಾಡೋಕ್ಕೆ ಮಾತ್ರ.
ಹಾಂ, ಅಲೌ ಇರಲ್ಲ ಸರ್, ಯಾಕೆಂದರೆ ಅದು ಯಾವುದೇ ನಂಜಾಣುಗಳು ಅದಕ್ಕೆ ಅಟ್ಯಾಕ್ ಆಗಬಾರ್ದು ಅಂದ್ಬಿಟ್ಟು ಇದು ಮಾಡ್ತೀವಿ.
Thank you sir.
ಹಾಂ,
ನಿಮ್ಮ ನರ್ಸರಿಯಲ್ಲಿ ನಿಮ್ಮ ಈ ಒಂದು ಗ್ರಾಫ್ಟೆಡ್ ತಂತ್ರಜ್ಞಾನ ಎಲ್ಲರಿಗೂ ಮುಟ್ಲಿ, ಬೇರೆ ಬೇರೆ ಕಡೆಗಳಿಂದ ನಿಮ್ಗೆ ಆರ್ಡ್ರ್ ಬಂದು
ಧನ್ಯವಾದ. ಹಾಂ, ಹ್ಞೂ,
ನಿಮ್ಮ ನರ್ಸರಿನ ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಳ್ಳೋ ಥರ ಲೆವೆಲ್ಗೆ ಬರಲಿ ಅಂತ ನಮಗೆ ಆಸೆ ಸರ್.
ಇಲ್ಲ, ಆರ್ಡ್ರು ಬರೋದಕ್ಕಿಂತ ಮುಖ್ಯ ರೈತರಿಗೆ ಒಂದು ಬೆಂಬಲವಾಗಿ ನಿಲ್ಲಬೇಕು ಅನ್ನೋ ದೃಷ್ಟಿಯಿಂದ ಬಂದಿದ್ದೀನಿ. ಅವ್ರಿಗೆ ಆದಾಯ ಬಂದು ಅವರು ನಮಗೆ ತುಂಬ ಚೆನ್ನಾಗಿ ಬಂತು ಹೇಳಿದಾಗ ಅವರು ಖುಷಿ ಆಗ್ತದಲ್ಲ, ಅದ್ರ ಮುಂದೆ ಯಾವುದೂ ಇಲ್ಲ ಬಿಡಿ.
ಹೌದೌದು, ನೀವು ಈ ಥರ ಪ್ರಯತ್ನ ಪಟ್ಟಿದ್ದು ತುಂಬ ಖುಷಿ ಆಯ್ತು ಸರ್.
ಹ್ಞೂ,
ಯಾಕಂದರೆ ಮಾಮೂಲಿಯಾಗಿ ನರ್ಸರಿಯಲ್ಲಿ ನೋಡಿದ್ದೀನಿ, ಇದು ಆ್ಯಕ್ಚುಲಿ ಎಲ್ಲೋ ಒಂದು IIHRಲ್ಲಿ ಒಂದು ಈ ಟೊಮ್ಯಾಟೊ ಸಸಿಗಳನ್ನು ಹೆಚ್ಚು ನೀರು ಇದ್ದ ಮಳೆ ಬಿದ್ದಾಗ ಅದಕ್ಕೆ ಮಾಡೋಕ್ಕಂತ ಸಣ್ಣ ಸಣ್ಣದಾಗಿ ಅವ್ರು ಇಟ್ಕೊಂಡಿದ್ರು.
ಹೌದು. ಹ್ಞೂ, ಇಲ್ಲ, ಅದು ಪ್ರಯೋಗ ನಡೀತಾ ಇದೆ. ನಾವೇ ನಮ್ಮದೇ ಆದ ತೋಟದಲ್ಲಿ ನಾವು ಸ್ವಲ್ಪ ಬೇರೆ ಜಾಗದಲ್ಲಿ ಹಾಕ್ಕೊಂಡು ಟೊಮೊಟೊ ಮತ್ತು ಮೆಣಸಿನ ಗಿಡ, ಅಂದರೆ ಕ್ಯಾಪ್ಸಿಕಮ್ ಇರ್ಬೋದು, ದೊಣ್ಣೆ ಮೆಣಸಲ್ಲಿ ಸುಮಾರು, ಯಾಕೆಂದರೆ ನಾನು ಅನುಭವಿಸಿದ್ದು ಓನ್ಲಿ ನೆಮಟೋಡು. ಫಸ್ಟ್ ನೆಮಟೋಡ್ ಬಂದು ಅದು ಗಿಡ ಹೋಗೋಕೆ ನಿಂತ್ಕೊಂಡ್ಮೇಲೆ ನನಗೆ ಪರಿಹಾರ ಇಲ್ಲದೆ ಹುಡ್ಕೊಂಡೆ. ಇದೇ ಥರ ಸುಮಾರು ನೂರಾರು ರೈತರುಗಳಿದ್ದಾರೆ, ಅದ್ರ ಮೇಲೆ ಫೋಕಸ್ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಅದನ್ನು R&D ನಡೀತಾ ಇದೆ ಇವಾಗಲೇ. ಅದು ಯಾವುದು ಸೂಕ್ತ ತಳಿ ಸಿಗ್ತಿದ್ದಂಗೆ ರೈತರಿಗೆ ರಿಲೀಸ್ ಮಾಡಬೇಕು ಅಂತ ನಾನು ಆಸಕ್ತಿಯಿಂದ ಕಾಯ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಬ್ರಿಂಜಾಲ್ ಒಂದೇ ನಾವು ರಿಲೀಸ್ ಮಾಡಿರೋದು. ನೆಕ್ಸ್ಟು ಟೊಮೊಟೊ ಮತ್ತು ಚಿಲ್ಲಿ ಎರಡೂ ಬಿಡೋ ಹಂತದಲ್ಲಿದೆ ಸರ್. ಮುಂದಿನ ವರ್ಷ ಅಥವಾ ಹತ್ತ ಮುಂದಿನ ವರ್ಷದಲ್ಲೇ ಆದರೂ ಖಂಡಿತ ಬಿಡ್ತೀವಿ. ಇದು ಶರಪವ ಅಂತ, ಇದು ಬಾಟಲ್ ಬ್ರಿಂಜಾಲ್ ಅಂತಾರೆ, ಆ ವೆರೈಟಿ ಇದು.
ಓಕೆ ಓಕೆ ಓಕೆ. ಹಾಂ, ಸರಪವ್ವ.
ಹೌದು, ಶರಪವ ಅಂತ.
ಹ್ಞೂ ಹ್ಞೂ.
ಇದು 72 ಗುಂಡಿಗಳಲ್ಲಿ ನಾವು ರೆಡಿ ಮಾಡಿರ್ತೀವಿ.
ಓಕೆ ಸರ್, ಇಲ್ಲಿ ನೀವು ಈ ಲೈಟ್ಸು ಕೂಡ ನೀವು ನೈಟ್ ಟೈಮ್ ವರ್ಕ್ ಮಾಡೋದಕ್ಕಂತನಾ?
ಹಾಂ, ಲೈಟ್ ಟೈಮಲ್ಲಿ ಒಂದು ಇವಾಗ ಒಬ್ಬೊಬ್ಬರು ರೈತರು ದೂರದಿಂದ ಬರ್ತಾರೆ, ಅವರು 5:30ಗೆ ಬಂದು 6 ಗಂಟೆಗೆ ಬಂದು ಫೋನ್ ಮಾಡಿಬಿಟ್ಟು ನಮಗೆ ದೂರ ಹೋಗ್ಲಿಕ್ಕಾಗಲ್ಲ, ಅಷ್ಟಲ್ಲಿ ನಾವು ಪ್ಯಾಕ್ ಮಾಡ್ಕೊಂಡು ತಗೊಂಡೋಗ್ತೀವಿ ಅಂತ ಬರ್ತಾರೆ. ಆವಾಗ ಲೈಟ್ ಹಾಕ್ಕೊಂಡು ಅವತ್ತು ಸಹ ಸರ್ವಿಸ್ ಕೊಡ್ತೀವಿ ನಾವು. 5:30 6 ಗಂಟೆ ಎನಿ ಟೈಮ್ 24x7 ಅನ್ನೋ ಥರ ನಾವು ಸೇವೆ ಕೊಡಲಿಕ್ಕೆ ನಿರ್ಧಾರ ಮಾಡಿದ್ದೀವಿ ಸರ್.
Thank you sir, ತುಂಬ ಖುಷಿ ಆಯಿತು. ನಿಮ್ಮ ಒಂದು ಅತ್ಯಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಕಳೆಯೋದಕ್ಕೆ ತುಂಬ ಖುಷಿ ಆಯಿತು ಸರ್. ನಮ್ಮ ಚಾನಲ್ ಕಡೆಯಿಂದ ನಿಮ್ಗೆ ಧನ್ಯವಾದಗಳು ಸರ್.
ಧನ್ಯವಾದ, ಧನ್ಯವಾದ.